ಆ ಎಲ್ಲ ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೆ ಒಂದು ಕಿವಿ ಮಾತು ಏನಪ್ಪ ಅಂದರೆ, ಇವತ್ತು ಇನ್ನು ಮೂರು ದಿನ ನಮ್ಮ ತಾಕತ್ತು ಏನಂತ ಇಡೀ ಕರ್ನಾಟಕಕ್ಕೆ ತೋರಿಸ್ಬೇಕು ಹಾಗೂ ನಮ್ಮ ವಿರೋಧಿಗಳಿಗೆ ತೋರಿಸ್ಬೇಕು. ಯಾಕೆಂದರೆ ಇವತ್ತೇನಪ್ಪ ವಿಷಯ ಅಂದರೆ, ಯಾರು ಏನು ಕೈಲಿ ಕಿತ್ಕೊಳಕ್ಕಾಗ್ದವ್ರಿಗೆ ಲಾಸ್ಟ್ ಅಸ್ತ್ರ ಏನಪ್ಪ ಅಂದರೆ ಅಪಪ್ರಚಾರ. ಈಗ ಅಪಪ್ರಚಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲ ಮಾಧ್ಯಮದಲ್ಲಿ. ದರ್ಶನ್ನು ಸಹ ಕೈದಿಗಳಿಗೆ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಕತೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾವುದೇ ಥರ ಪೊಲೀಸ್ ಏನಾರ ಪ್ರೆಸ್ ಮೀಟ್ ಮಾಡಿ ಕಮಿಷನರ್ ಬಂದು ಈ ಥರ ದರ್ಶನ್ ಮಾಡ್ದ ಜೈಲಲ್ಲಿ ಅಂತ ಏನಾರ ಪ್ರೂಫ್ ಇದು ಕೊಟ್ಟಿದ್ದಾರಾ? ಇಲ್ಲ. ಇಲ್ಲ ಯಾವ್ದಾರ ಜೈಲು ಇಲ್ಲಿ ನೋಡ್ಕೊಳ್ತಾರಲ್ಲ ಕಮಿಷನರ್, ಅವ್ರೇನಾರ ಬಂದು ಈ ಥರ ಇದು ಕೊಟ್ಟಿದ್ದಾರಾ? ಬರೀ ಹೂವೆ ಉಪಯೋಗಗಳಲ್ಲಿ ತಗೊಬಂದು ಈ ಪ್ರೆಸ್ನವರು ಯಾವಾಗ ಈ ಮೂರು ಈಗ ಆಗಲೇ ಎರಡು ದಿನದಲ್ಲಿ ಟಿಕೆಟ್ ಬುಕ್ಕಿಂಗು ಎಲ್ಲ ಕೋಟಿ ಕೋಟಿ ಸಂಪಾದನೆ ಮಾಡ್ತಾ ಇದೆಯಲ್ಲ, ಎಲ್ಲರಿಗೂ ತಿಕ್ಕಕ್ಕೆ ಮೆಣಸಿಕಾಯಿ ಇಟ್ಕೊಂಡಂಗೆ ಆಗ್ಬಿಟ್ಟಿದೆ. ಲಾಸ್ಟಲ್ಲಿ ಏನು ಮಾಡೋಕ್ಕಾಯ್ತಲ್ವಲ್ಲ, ಬರೀ ಅಪಪ್ರಚಾರ ಮಾಡೋಣ, ಹಿಂಗಾದ್ರೆ ಜನಗಳನ್ನ ಕುಗ್ಗಿಸಿ ನಮ್ಮ ಸಿನಿಮಾ ಸೋಲಿಸ್ಬೇಕು ಅಂದ್ಬಿಟ್ಟು ಎಲ್ಲ ಸ ವಿರೋಧಿಗಳೆಲ್ಲ ಒಂದಾಗಿದ್ದಾರೆ. ಆದರೆ ಈಗ ನಮ್ಮ ದರ್ಶನ್ ಅಭಿಮಾನಿಗಳ ತಾಕತ್ತು ಏನು ಅಂತ ಇನ್ಮೇಲೆ ನಾವು ತೋರಿಸ್ಬೇಕಾಗತ್ತೆ. ಯಾಕೆ ಅಂದರೆ ನಾವು ಈಗ ನಾವು ಒಬ್ಬರೇ ಪಿಕ್ಚರ್ ನೋಡಬಾರ್ದು, ನಮ್ಮ ಫ್ಯಾಮಿಲಿ ಕರ್ಕೊಂಡೋಗಿ ನೋಡೋಣ. ಯಾಕೆ ಅಂದರೆ ಇಲ್ಲ ಅಂದರೆ ಇವರು ನಮ್ಮ ದರ್ಶನ್ನ ಹೆಸ್ರನ್ನ ಚ ಫುಲ್ಲು ಹಾಳು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ, ಫಿಲಮ್ ಸೋಲಿಸ್ಬೇಕು ಅಂತಿದ್ದಾರೆ. ಅದಕ್ಕೆ ನಾವು ಹೇಳ್ತಾ ಇರೋದು, ಎಲ್ಲ ಹೇಳ್ತಾರೆ ಇಡೀ ಫಿಲಮ್ ಇಂಡಸ್ಟ್ರಿ ಒಂದು ಸೈಡ್ ಆದರೆ ದರ್ಶನ್ನೇ ಒಂದು ಸೈಡು ಅಂತ ಪ್ರತಿಯೊಬ್ರಿಗೂ ಗೊತ್ತು. ಹಾಗಾಗಿ ನಾನು ಹೇಳೋದು ಇಷ್ಟೇ, ಇನ್ಮೇಲಾದರೂ ನಮ್ಮ ಈ ಮೂರು ದಿನ ನಮ್ಮ ಅಭಿಮಾನಿಗಳು ಹೆಂಗೆ ನುಗ್ಗಬೇಕು ಅಂದರೆ ಒಂದು ಮೂರು ದಿನ ನಾಲ್ಕು ದಿನದಲ್ಲಿ, ಈಗ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ನಾಲ್ಕು ದಿನದಲ್ಲಿ ನಮ್ಮದು ಟಾರ್ಗೆಟ್ ಬಂದು ಎಂಬತ್ತು ಕೋಟಿಯಿಂದ ನೂರು ಕೋಟಿ ಇರಬೇಕು ಪಿಕ್ಚರ್ನ ಗಳಿಕೆಯಲ್ಲಿ. ಯಾಕೆಂದರೆ ರೆಕಾರ್ಡ್ ಮಾಡಿಬಿಡ್ಬೇಕು. ಇಲ್ಲ ಅಂದರೆ ಈ ನನ್ನ ಮಕ್ಕಳು ಯಾರ್ಯಾರು ನಮ್ಮ ಏಟರ್ಸ್ಗಳಿದಾರಲ್ಲ ಉರ್ಕತಾರರು, ಅವ್ರಿಗೆ ತಿಕ್ಕಕ್ಕೆ ಮೆಣಸಿಕಾಯಿ ಇಡೋಂಗೆ ಆಗಬೇಕು. ಇದೇ ನಾನು ಹೇಳೋದು. ಪ್ರತಿಯೊಬ್ಬ ನಮ್ಮ ಈ ದರ್ಶನ್ ಅಭಿಮಾನಿಗಳು ಪ್ರತಿಯೊಬ್ಬರು ನಿಮಗೆ ಸು ಗುರುವಾರ ಶುಕ್ರವಾರ ಕೆಲಸ ಇರುತ್ತೆ, ಪರವಾಗಿಲ್ಲ, ಶನಿವಾರ ಭಾನುವಾರ ವೀಕೆಂಡ್ ಇರುತ್ತೆ, ಆವತ್ತು ಫ್ಯಾಮಿಲಿ ಕರ್ಕೊಂಡೋಗಿ ಪಿಕ್ಚರ್ ತೋರಿಸಿ. ಏಕೆಂದರೆ ಒಂದು ಸಾವಿರ ಖರ್ಚಾಗೋದು ಅಷ್ಟೇ. ಯಾಕೆಂದರೆ ನಾನು ಕೇಳೋದಷ್ಟು ನಾಲ್ಕು ಜನ ಹೋದರೆ ಒಂದು ಸಾವಿರ ಐನೂರು ಇನ್ನೂರು ರೂಪಾಯಿ ಅಂದ್ಕೊಂಡ್ರು ನಾಲ್ಕು ಜನಕ್ಕೆ ಹೋದರೆ ಒಂದು ಒಂದು ಸಾವಿರ ಆಗತ್ತೆ ಅಷ್ಟೇ. ಒಂದು ಸಾವಿರ ನಾವು ಎಲ್ಲಿ ಬೇಕಾದ್ರೆ ಖರ್ಚು ಸಂಪಾದನೆ ಮಾಡ್ತೀವಿ. ಈ ಟೈಮಲ್ಲಿ ನಮ್ಮ ಬಾಸ್ನ ಬಿಟ್ಕೊಡ್ಬಾರ್ದು ಪ್ರತಿಯೊಬ್ಬರು. ನಾನು ಹೇಳೋದು ಇಷ್ಟೇ, ನಾಲ್ಕು ದಿನದಲ್ಲಿ ನೂರು ಕೋಟಿ ಮಾಡೋಣ ಸಾಕು. ನಾಲ್ಕು ದಿನದಲ್ಲಿ ನಾನು ನಮ್ಮದು ಏನು ತಾಕತ್ತಿದೆ ಅಂದ್ಬಿಟ್ಟು ಇಡೀ ಕರ್ನಾಟಕ ತೋರಿಸೋಣ. ಸೋಮವಾರದಿಂದ ಮಾಮೂಲಿ ಫ್ಯಾಮಿಲಿ ಫಿಲಮ್ ಚ ಸೂಪರಾಗಿರುತ್ತೆ, ಮಾಮೂಲಿ ಫ್ಯಾಮಿಲಿ ಆಡಿಯನ್ಸ್ ಬಂದೇ ಬರ್ತಾರೆ. ನಮಗೇನಿದ್ರು ಈ ನಾಲ್ಕು ದಿನದಲ್ಲಿ ನಮ್ಮ ಟಾರ್ಗೆಟ್ ಮಾಡಿ ನೂರು ಕೋಟಿ ಕ್ಲಬ್ ಸೇರಿಸ್ಬೇಕು. ಪ್ರತಿಯೊಬ್ಬ ದರ್ಶನ ಅಭಿಮಾನಿಗಳಿಗೆ ಹೇಳೋದು ಇಷ್ಟೇ. ಈಗಾಗಲೇ ವಿರೋಧಿಗಳಿಗೆ ಆಗಲೇ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ದರ್ಶನ್ ಹೆಸ್ರು ಹಾಳು ಮಾಡಬೇಕು ಅಂತ. ಹಾಗಾಗಿ ನಾವು ಹೇಳೋದು ಇಷ್ಟೇ, ನಾವು ದರ್ಶನ ಅಭಿಮಾನಿಗಳು ಇನ್ನೂ ಬದುಕಿದ್ದೀವಿ ರೀ. ನಮ್ಮ ಬಾಸ್ ಒಂದು ಡೈಲಾಗ್ ಇದೆ ಗೊತ್ತಾ, ಏನು ಡೈಲಾಗ್ ಕೇಳಿ ಫಸ್ಟ್ ನಮ್ಮ ಬಾಸ್ ಒಂದು ಡೈಲಾಗ್ ಇದೆ, ಕೊಡೋಕೆ ನಿಂತ್ಕೊಂಡ್ರೆ ಕರ್ಣನು ಕಮ್ಮಿ, ತೊಡೆ ತಟ್ಟಿದ್ರೆ ಭೀಮನು ಡಮ್ಮಿ. ಅದೇ ಥರ ನಮ್ಮ ಅಭಿಮಾನಿಗಳು ಕೊಟ್ಟು ಕೊಡೋಕೆ ನಿಂತ್ಕೊಂಡ್ರೆ ದಾನಶೂರ ಕರ್ಣದಲ್ಲಿ ಎತ್ತದ ಕೈ, ಹಾಗೆ ವಾಪಸ್ ಕೊಡೋದ್ರಲ್ಲೂ ನಾವು ಎಲ್ಲರೂ ದ ತೊಡೆ ತಟ್ಟಿದ್ರೆ ದರ್ಶನ್ ಹೇಳ್ದಂಗೆ ನಾವು ಎಲ್ಲದಕ್ಕೂ ರೆಡಿಯಾಗಿರಬೇಕು. ಈಗ ಯಾರು ನಮ್ಮನ್ನ ಡಿಗರ್ ಟಿಗರ್ ಮಾಡೋಕೆ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಟಿಗರ್ ಮಾಡೋ ಬದಲು ನಾವು ಈ ಥರ ತೋರಿಸ್ಬೇಕು. ನಾಲ್ಕು ದಿನದಲ್ಲಿ ನೂರು ಕೋಟಿ ಕ್ಲಬ್ ಸೇರಿಸಿ ನಮ್ಮ ಪಿಕ್ಚರ್ಗಳನ್ನ ಎತ್ತರವಾಗಿ, ಇನ್ನು ಯಾರು ಕರ್ನಾಟಕದಲ್ಲಿ ನಾಲ್ಕು ದಿನದಲ್ಲಿ ನೂರು ಕೋಟಿ ಕ್ಲಬ್ ಸೇರಿಸಿಲ್ಲ, ಆ ರೆಕಾರ್ಡು ನಮ್ಗೆ ನಮ್ಮ ದರ್ಶನ್ ಅಭಿಮಾನಿಗಳಿಗೆ ಬರಬೇಕು. ಇಷ್ಟೇ ನಾನು ಹೇಳೋದು. ಈಗಾಗಲೇ ಪ್ರಶ್ನೆ ವಿಡಿಯೋ ಅವರೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ದರ್ಶನ್ನ ಹೆಸರನ್ನ ಕೆಡ್ಸೋಕ್ಕೆ, ಫಿಲಮ್ ಜನಗಳು ಹೋಗ್ದಂಗೆ ಮಾಡೋಕ್ಕೆ. ನಾವು ಈಗ ಧೈರ್ಯವಾಗಿರಬೇಕು, ಕುಗ್ಬಾರ್ದು, ಈ ಟೈಮಲ್ಲಿ ಕುಗ್ಬಾರ್ದು. ಇಷ್ಟೇ ಒಂದು ಹದಿನೈದು ದಿನದ ಹೆಂಗಿದ್ದು ಇನ್ನು ಮೂರು ಇನ್ನೊಂದು ಐದು ಭಾನುವಾರ ಗಂಟ ನಮ್ಮ ಫ್ಯಾಮಿಲಿ, ನಮ್ಮ ಫ್ರೆಂಡ್ಸು ಯಾರ್ಯಾರು ಇದ್ದಾರೆ ಅವರೆಲ್ಲರನ್ನು ಕರ್ಕೊಂಡೋಗಿ ಫಿಲಮ್ ತೋರಿಸ್ಬಿಡ್ಬೇಕು. ತೋರಿಸಿ ನಮ್ಮದು ಏನಿದೆ ಅಂದ್ಬಿಟ್ಟು ಇಡೀ ಕರ್ನಾಟಕ ದರ್ಶನ್ ಅಭಿಮಾನಿಗಳು ಏನು, ಅವ್ರ ದರ್ಶನ ಒಳಗಡೆ ಇದ್ರೂ ಹುಲಿನೇ, ಹೊರಗಡೆ ಇದ್ರೂ ಹುಲಿನೇ ಅಂತ ಅವ್ರು ತೋರಿಸ್ಬೇಕು. ನಾವು ಬಾಯಲ್ಲಿ ಹೇಳೋದಲ್ಲ, ಎಲ್ಲಿದ್ರು ಗಜ ನಮ್ಮ ಆನೆ ಆನೆ ಥರ ಅಂತ ಹೇಳ್ಬಾರ್ದು. ಆನೆ ನಡೆದ ದಾರಿ ಹೆಂಗಿರುತ್ತೆ ಹಂಗೆ ನಮ್ಮ ಅಭಿಮಾನಿಗಳು ತೋರಿಸ್ಬೇಕು ಇನ್ಮೇಲೆ. ಇದೇ ಇಷ್ಟೇ ನಾನು ಮಾತು ಹೇಳ್ತಾ ಇರೋದು. ಈಗ ಏಟೆಸ್ಗಳಿಗೆ ಹೇಳ್ಬಿಡ್ಬೇಕು. ಸೊ ಭಾನುವಾರ ಗಂಟ ಏಟೆಸ್ಗಳಿಗೆ ಉರಿಬೇಕು. ಹೆಂಗೆ ಉರಿಬೇಕು ಅಂದರೆ, ಮೆಣ್ಸಿಕಾಯಿ ಹಾಕೊಂಡು ಹುರಿದ್ರು, ತಣ್ಣೀರು ಹಾಕೊಂಡ್ರು ಉರಿಬಾರ್ದು, ಮಜ್ಜಿಗೆ ಹಾಕೊಂಡು ತೊಳೆದ್ರು ಉರಿಬಾರ್ದು, ಐಸ್ ಕ್ರೀಮ್ ತಿಂದರೂ ಅವ್ರು ಉರಿಬಾರ್ದು. ಹಂಗಿರ್ಬೇಕು ಹೊಟ್ಟೆ ಉರಿ ಪರಿಸ್ಥಿತಿ. ಇಷ್ಟು ಹೇಳ್ತಾ ಇದ್ದೀನಿ. ನಮ್ಮ ದಸರಾ ಅಭಿಮಾನಿಗಳಿಗೆ ಎಲ್ಲರೂ ಒಂದಾಗೋಣ, ದರ್ಶನ್ ಫಿಲಮ್ನ ಗೆಲ್ಸೋಣ. ಜೈ D boss.